ಹಾಯ್, ಎಲ್ರಿಗೂ ನಮಸ್ಕಾರ. JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬಾಯ್ಸ್ ಚೈನ್, ಗಂಡಸರಿಗೆ ಮಾತ್ರ. ತುಂಬ ಜನ ಬಾಯ್ಸು, ಜೆಂಟ್ಸು ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದೀರಾ, ಮೇಡಮ್ ಬಾಯ್ಸ್ ಚೈನ್ ಇದ್ದರೆ ತೋರಿಸಿ, ಬ್ರೇಸ್ಲೆಟ್ ಇದ್ದರೆ ತೋರಿಸಿ, ಬರೀ ಲೇಡೀಸ್ದೇನಾ ನೀವು ಸೇಲ್ ಮಾಡೋದು ಅಂತ. ನಾನು ಡಿಸೈನ್ಸ್ನ ತೋರಿಸ್ತಾ ಹೋಗ್ತಿರ್ತೀನಿ, ನೀವು ನೋಡ್ತಾ ಹೋಗ್ತಾ ಇರಿ. ಇಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಸಹ ಇರುತ್ತೆ, ನೀವು ಅಲ್ಲೂ ಸಹ ಚೆಕ್ ಮಾಡಬಹುದು. ಸೊ ನೋಡಿ, ನಾನು ತೋರಿಸ್ತಿರೋ ಈ ವಿಡಿಯೋದಲ್ಲಿ ನಾನು ತೋರಿಸ್ತಿರೋ ಎಲ್ಲ ಚೈನ್ಗಳಿಗೂ ಸಹ 1 ಇಯರ್ ವಾರಂಟಿ ಇರುತ್ತೆ. ಈ ಎಲ್ಲ ಚೈನ್ಗಳು ಸಹ 18 ಇಂಚಸ್ ಇರುತ್ತೆ, ನೆಕ್ಕಿಗೆ ಮಾತ್ರ ಬರುತ್ತೆ. ಸೊ ಮೇಡಮ್, 24, 28ಅಲ್ಲಿ ಇಲ್ವಾ ಅನ್ನೋರಿಗೆ, ಹೌದು, ಅದು ಸಹ ಅವೈಲಬಲ್ ಇದೆ. ಪ್ರೆಸೆಂಟ್ ನಾನು ಏನಿದೆಯೋ ಅದನ್ನು ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು. ಆಮೇಲೆ ಈ ಚೈನ್ಗಳಿಗೆಲ್ಲ ಪೆಂಡೆಂಟ್ ಹಾಕ್ಕೊಡ್ತೀರಾ ಅಂತ ಕೇಳೋರಿಗೆ, ಹೌದು, ಹಾಕ್ಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿ. ಒಂದು ಪೆಂಡೆಂಟ್ ಫಿಕ್ಸ್ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ಅದರ ರೇಟ್ ಏನು ಅಂತ ಎಲ್ಲ ನಾನು ಇನ್ಫಾರ್ಮ್ ಮಾಡ್ತೀನಿ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ ನಿಮ್ಮ ನಂಬರ್ ನಮ್ಮಲ್ಲಿ ಸೇವ್ ಆಗುತ್ತೆ. ನೀವು ಅಲ್ಲಿ ಡೈಲಿ ಸ್ಟೇಟಸ್ ಸಹ ನೋಡ್ಬೋದು. ಏನೇ ಹೊಸ ಅಪ್ಡೇಟ್ಸ್ ಬಂದರೂ ಸಹ ನಾನು ಅಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಮೇಡಮ್, ನಾನು ತುಂಬ ಜಾತ್ರೆ ಥರ ಹಾಕೊಳ್ಳಲ್ಲ, ಸಿಂಪಲಾಗಿರಲಿ ಅನ್ನೋರ್ಗೂ ಇದೆ. ಇಲ್ಲ, ನಂಗೆ ಸ್ವಲ್ಪ ರಿಚ್ ಆಗಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋರ್ಗೂ ಸಹ ಇದೆ. ಇದೆಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ಮೋಸ್ಟ್ ಟ್ರೆಂಡಿಂಗ್ ಡಿಸೈನ್ ಅಂತ ಹೇಳಬಹುದು. ಇದು ಅಷ್ಟೇ ನೋಡಿ, ಇದು ಒಂಥರ ಹೊಸ ಚೈನ್, ತುಂಬಾ ಚೆನ್ನಾಗಿದೆ. ಇದರ ಡಿಸೈನ್ಸ್ಗಳ ನೇಮಂತೂ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಗೊತ್ತಿರೋಷ್ಟು ಹೇಳಬಲ್ಲೆ. ಇನ್ನು ವೀಡಿಯೋದಲ್ಲೇ ನೀವು ನೋಡ್ಕೊಳ್ಳಿ. ಇದು ನೋಡಿ, ಇದು ತುಂಬ ಸಣ್ಣ ಇದೆ. ಇದನ್ನು ಬರೀ ಜೆಂಟ್ಸೇ ವೇರ್ ಮಾಡಬೇಕಾ, ಗಂಡಸರಿಗೆ ಮಾತ್ರ ಅಂತ ಹಾಕ್ಬಿಟ್ಟಿದ್ದೀರಾ ಅಂತ ಕೇಳೋರಿಗೆ, ಇಲ್ಲ, ಲೇಡೀಸು ಸಹ ಹಾಕೊಳ್ಬೋದು. ಇದು ನೋಡಿ, ಇದನ್ನು ಲೇಡೀಸು ಹಾಕೊಬೋದು. ಪೆಂಡೆಂಟ್ ಹಾಕೊಂಡ್ರಂತೂ ಸಖತ್ತಾಗಿರತ್ತೆ. ಸೊ ಇದು ನೋಡಿ, ಇಲ್ಲಿ ಫೋರ್ ಡಿಸೈನ್ಸ್ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿದೆ. ಸೈಕಲ್ ಡಿಸೈನ್ ಚೈನ್, ಅದು ಫಸ್ಟ್ ಇರೋದು ಟೈರ್ ಡಿಸೈನು, ಚೆನ್ನಾಗಿದೆ ಮಾತ್ರ. ಅದು ಓಲ್ಡ್ ಡಿಸೈನ್. ನಮ್ಮಲ್ಲಿ ತುಂಬಾ ಕಲೆಕ್ಷನ್ಸ್ ಬಂದಿದೆ ಬಾಯ್ಸಿಗೆ ಚೈನಲ್ಲಿ. ಇದು ಬಂದು ರೋಪ್ ಡಿಸೈನು. ಇದರಲ್ಲಿ ಮಾಂಗಲ್ಯ ಚೈನು ಬರುತ್ತೆ, 30 ಇಂಚಸ್ಸು, 28 ಇಂಚಸ್ಸಲ್ಲೂ ಬರುತ್ತೆ. ಇದು ಪ್ರೆಸೆಂಟು 18 ಇಂಚಸ್ ಇದೆ. ಬಾಯ್ಸ್ ಆದರೆ ನೋಡಿ, 20, 24ರಲ್ಲಿ ತೊಗೊಳ್ಳಿ. ಇದನ್ನು ಹೇಗೆ ತೊಗೊಳ್ಳೋದು, ಹೇಗೆ ಆರ್ಡ್ರ್ ಮಾಡೋದು ಅಂತ ಕೇಳೋರಿಗೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಕಾಲ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ, ತುಂಬ ಬ್ಯುಸಿ ಇರೋದ್ರಿಂದ ವಾಟ್ಸಪ್ಪಲ್ಲಿ ಯಾರೇ ಮೆಸೇಜ್ ಮಾಡಿದ್ರು ನಾನು ನಿಮಗೆ ರಿಪ್ಲೈ ಕೊಡ್ತಾ ಇದ್ದೀನಿ. ಇದು ನೋಡಿ, ಇವಾಗೆಲ್ಲ ಕಾಲೇಜ್ ಹುಡುಗಿರು ಹಾಕ್ಕೊತಿದ್ದಾರೆ. ತುಂಬ ಸಣ್ಣ ಇದೆ ಇದು. ಹಾಕಿದೀವೋ ಇಲ್ವೋ ಅನ್ನಂಗೆ ಇರಲಿ ಮ್ಯಾಮ್ ಅಂತ ಕೇಳ್ತಾರೆ. ಅಂಥವ್ರಿಗೋಸ್ಕರನೇ ಈ ಚೈನ್ ತರಿಸಿದ್ದೀವಿ. ಇದಕ್ಕೂ ಸಹ 1 ಇಯರ್ ವಾರಂಟಿ ಇರುತ್ತೆ. ಇದು ನೋಡಿ, ಲೇಡೀಸ್ಗೆ ಲಕ್ಷ್ಮಿ ಇರೋದ್ರಿಂದ ಲೇಡೀಸ್ ವೇರ್ ಮಾಡಿದ್ರೇ ಚೆನ್ನಾಗಿರುತ್ತೆ ಪೆಂಡೆಂಟು. ಇದಕ್ಕೆ ರೇಟ್ ಬಂದು 400 ಆಗುತ್ತೆ. ಈ ಎರಡು ಸೇರಿ 1 ಇಯರ್ ವಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಬಾಯ್ಸ್ಗೆ ಇದು ಆಲ್ಮೋಸ್ಟ್ ಇದರಲ್ಲಿ ಗೋಲ್ಡ್ ಡಿಸೈನ್ಗಳೇ ಜಾಸ್ತಿ ಇದೆ. ಇದು ಅಷ್ಟೇ, ಚಿನ್ನ ತಲೆ ಮೇಲೆ ಹೊಡೆದಂಗಿದೆ ಈ ಡಿಸೈನ್ ಮಾತ್ರ. ನೀವು ಇದನ್ನು ಧಾರಾಳವಾಗಿ ಪರ್ಚೇಸ್ ಮಾಡಬಹುದು. ಇದರ ಇಂಚಸ್ ಬಂದು 18 ಇಂಚಸ್ ಇದೆ. ಹಾಗಿದ್ರೆ ಇನ್ಯಾಕೆ ಲೇಟು? ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.